ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕ್ರೇಜಿ ಮನೋಜ್. ಇವತ್ತು ನಮ್ಮ ಊರಲ್ಲಿ ಎರಡನೇ ವರ್ಷದ ಗಣೇಶ ಉತ್ಸವ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ನಾವು ಚೆನ್ನಾಗಿ ಎಲ್ಲ ಡೆಕೋರೇಷನ್ಸ್ನ ಮಾಡಿದ್ದೀವಿ. ನೋಡಿ ಫ್ರೆಂಡ್ಸ್, ಹಿಂಗೆ ಎಲ್ಲ ಮಾಡಿದ್ದೀವಿ. ನಿಮಗೂ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ಹೆಂಗೆ ಹೆಂಗೆ ಮಾಡಿದ್ದೀವಿ ಅಂತ. ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಚೆನ್ನಾಗೇ ಮಾಡಿದ್ದೀವಿ ನಾವು. ನೋಡ್ಕೊಂಬೋದು ನಮ್ಮ ಬಾಸ್ ಹೆಂಗಿದ್ದಾರೆ, ನೀವು ನೋಡ್ಕೊಳ್ಳಿ. ಕಾಣಿಸ್ತಿದಾರಲ್ಲ, ಊರೇ ನಮ್ಮ ಬಾಸು. ನೋಡಿ, ಎರಡನೇ ವರ್ಷದ ಅದ್ಧೂರಿ ಮಹೋತ್ಸವ ಗಣೇಶ ಅವ್ರದ್ದು ನೋಡ್ತಾ ಇದ್ದೀರಲ್ಲ, ಕಾಣಿಸ್ತದಲ್ಲ, ಓಕೆನಾ? ಇದೇ ಥರ ಮಾಡ್ಸಿದ್ದೀವಿ ನಾವು. ಚೆನ್ನಾಗಿ ಮಾಡವ್ರೆ ಡೆಕೋರೇಷನ್ಸ್ ಎಲ್ಲ ಪಾಪ ನಮಗಂತಾನೆ. ನೋಡಿ, ಈ ಥರ ಮಾಡಿಸಿದ್ದೀವಿ. ಇದು ನಮ್ಮೂರು, ಇದೇ ನಮ್ಮೂರು ವರವಣಿ ಅಂತ. ನೋಡಿ ಫ್ರೆಂಡ್ಸ್, ನಮ್ಮೂರನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಹಂಗೆ ನೋಡಿ ಫ್ರೆಂಡ್ಸ್, ಇದೆ ಹಂಗೆ ನಮ್ಮೂರನ್ನ ತೋರಿಸ್ತೀನಿ ನಿಮಗೆ, ನೋಡ್ಕೊಳ್ಳಿ ಅಂತೆ ಬರ್ರಿ. ನೋಡಿ ಫ್ರೆಂಡ್ಸ್, ಇದು ನಮ್ಮೂರೇ. ನಾವೇ ಗಣೇಶ ಎರಡನೇ ವರ್ಷದ ಮಾಡ್ತಾಯಿದ್ದೀವಿ. ಮುಂದೆ ಮುಂದೆ ತೋರಿಸಿ ನಿಮಗೂ ಬರ್ರಿ. ನೋಡಿ ಫ್ರೆಂಡ್ಸ್, ನಾವು ಬ್ಯಾನರ್ ಹಾಕ್ಸಿದ್ದೀವಿ ಎಲ್ಲರ ಥರನೇ. ನೋಡಿ, ದೊಡ್ಡದಾಗಿ ಬ್ಯಾನರ್ ಹಾಕ್ಸಿದ್ದೀವಿ, ಎಷ್ಟು ದೊಡ್ಡದಾಗೈತೆ ನೋಡಿದ್ರಲ್ಲ. ಇದೇನೆ ಎರಡನೇ ವರ್ಷದ ಗಣೇಶ ಮಾಡ್ತಾ ಗಣೇಶ ಅದ್ಧೂರಿ ಮಹೋತ್ಸವ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಬಾಸ್ ಹೇಗಿದ್ದಾರೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿದ್ದಾರೆ. ನೋಡಿಸ್ತಾ ಇದೀನಲ್ಲ ಹೆಂಗಿದ್ದಾರೆ ಅಂತ, ಚೆನ್ನಾಗಿದ್ದಾರೆ ತಾನೇ. ಇದೇ ನಮ್ಮ ಬಾಸ್, ನೋಡ್ಕೊತಾ ಇದ್ದೀರಲ್ಲ, ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಬಾಸು. ಇದೇ ವರವಾಣಿ ಗೆಳೆಯರ ಬಳಗ ಅಂತ ನಾವೇ ಎರಡನೇ ವರ್ಷದ್ದು ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಡೇಟು ಎಲ್ಲ ಹಾಕಿದ್ದೀವಿ, ಯಾವಾಗ ಯಾವಾಗ ಏನೇನು ಮಾಡ್ತೀವಿ, ಡೈಲಿ ಪ್ರಸಾದ ಎಲ್ಲ ಕೊಡ್ತೀವಿ ಫ್ರೆಂಡ್ಸ್. ನೀವು ಬೇಕಂದರೆ ಬರ್ಬೋದು, ಎಲ್ರಿಗೂ ಆಧಾರದ ಸ್ವಾಗತ ಕೋರಿದೆ ನಮ್ಮ ಬಾಸ್ಗೆ. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ದೇವರು ಹೆಂಗಿದೆ ನೋಡ್ತಾ ಇದ್ದೀರಲ್ಲ. ನೋಡಿ
ಏ
ನೋಡಿ ಫ್ರೆಂಡ್ಸ್, ನಾವು ನಮ್ಮೂರಲ್ಲಿ ಬಂಪರ್ ಆಫರ್ ಬಿಟ್ಟಿದ್ದೀವಿ, ಯಾರು ಬಿಡೋಕ್ಕಾಗಲ್ಲ. ಬಂಪರ್ ಆಫರ್ನ ನಾವೇ ಬಿಟ್ಟಿದ್ದೀವಿ ಫ್ರೆಂಡ್ಸ್. ನೀವು ಬೇಕಂದರೆ ಬರ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಲಾಟ್ರಿ ಆಫರ್ ಬಿಟ್ಟಿದ್ದೀವಿ ಎರಡನೇ ವರ್ಷದ ಪ್ರಯುಕ್ತ. ನೋಡಿ ಫ್ರೆಂಡ್ಸ್, ಕೇವಲ ಜಾಸ್ತಿ ಪ್ರೈಸ್ ಇಲ್ಲ, ಒಂದು ಲಾಟ್ರಿ ಬೇಕಂದರೆ ನೀವು ತೊಗೋಬೋದು. ಕೇವಲ ನೂರು ರೂಪಾಯಿಗಳು ಮಾತ್ರ. ನೂರು ರೂಪಾಯಿಗೆ ಫ್ರಿಜ್ ಯಾರು ಕೊಡಲ್ಲ ನಿಮಗೆ, ನಾವು ಕೊಡ್ತಾಯಿದ್ದೀವಿ ಫ್ರಿಜ್ನ. ಗೆದ್ದರೆ, ಇಲ್ಲ ಅಂದರೆ ಇಲ್ಲ. ಇದೇ ನಮ್ಮೂರಿನ ಹೆಸರುಗಳು ನೋಡಿದ್ದೀರಾ. ನೋಡಿ ಫ್ರೆಂಡ್ಸ್, ಯಾರು ಕೊಡಲ್ಲ ನಿಮಗೆ ಫ್ರಿಜ್ನ ನೂರು ರೂಪಾಯಿ ಲಾಟ್ರಿ ಟಿಕೆಟ್ಗೆ. ನೋಡಿ ಫ್ರೆಂಡ್ಸ್, ನಂಬರ್ ಹಾಕಿದ್ದೀವಿ, ಬೇಕಂದರೆ ನಿಮಗೂ ಲಾಟ್ರಿ ಟಿಕೆಟು ಇವ್ರಿಗೆ ಫೋನ್ ಮಾಡಿರಿ, ನಿಮಗೂ ಲಾಟ್ರಿ ಕೊಡ್ತೀವಿ. ನೀವು ಗೆದ್ದರೆ ನಿಮಗೂ ಇದೆಲ್ಲ ಸಿಗುತ್ತೆ ಫ್ರೆಂಡ್ಸ್. ಬಂಪರ್ ಆಫರ್ ಐತೆ, ನೀವು ತೊಗೋಬೋದು.
ಹೇಳು.
ನೋಡಿ ಫ್ರೆಂಡ್ಸ್, ನೀವು ಐದು ಲಾಟ್ರಿ ಟಿಕೆಟ್ ತೊಗೊಂಡ್ರೆ ಒಂದು ಲಾಟ್ರಿ ಟಿಕೆಟ್ ಫ್ರೀ ನಿಮಗೂ ಕೊಡ್ತೀವಿ. ಬೇಕಂದರೆ ಫೋನ್ ಮಾಡಿ ಕೇಳ್ರಿ ಆಯಿತಾ, ಓಕೆನಾ ಫ್ರೆಂಡ್ಸ್?
ಬಾ ಹಿಂಗ್ ಬಾ.
ಇವತ್ತೇ ಲಾಸ್ಟು ಫ್ರೆಂಡ್ಸ್, ನೀವು ತಗೊಳ್ರಿ ಬೇಕಂದರೆ.
ನೋಡಿ ಫ್ರೆಂಡ್ಸ್, ನಮ್ಮೂರಿನ ಗಣೇಶನ ನಿಮಗೂ ತೋರಿಸ್ತೀವಿ ಬನ್ನಿ ಫ್ರೆಂಡ್ಸ್, ನಿಮಗೂ ತೋರಿಸ್ತೀವಿ. ನಮ್ಮೂರಿನ ಗಣೇಶನ ತೋರ್ಸಕ್ಕೆ ಹೋಗ್ತಾ ಇದ್ದೀವಿ, ಜೊತೆಗೆ ನೀವು ಬನ್ನಿ. ನೋಡಿ ಫ್ರೆಂಡ್ಸ್, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕ್ಸಿದ್ದೀವಿ, ನೀವು ಹಿಂಗೆ ಹಾಕೊಳ್ಳಿ ಫ್ರೆಂಡ್ಸ್. ರಾತ್ರಿ ಹೊತ್ತು ತುಂಬ ಚೆನ್ನಾಗಿ ಲೈಟ್ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಅದಕ್ಕೆ ನೀವು ಹಾಕೊಂಡ್ರೆ ಹಿಂಗೆಲ್ಲ ಚೆನ್ನಾಗಿರ್ತೀರಾ, ಓಕೆನಾ? ನೋಡಿ ನೋಡಿ ಫ್ರೆಂಡ್ಸ್, ಇದೆ ನಮ್ಮೂರು, ಇಲ್ಲೇ ನಾವು ಗಣೇಶ ಇಟ್ಟಿದ್ದೀವಿ. ನೀವು ಬೇಕಂದ್ರೆ ಇಟ್ಕೊಳ್ಳಿ ಫ್ರೆಂಡ್ಸ್ ಗಣೇಶನ, ಅವಾಗ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಓಕೆನಾ? ನೀವು ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದೀವಿ, ಇದೇ ನಮ್ಮ ನಾವು ಇಟ್ಟಿರುವ ಗಣೇಶ, ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಇದು ನಾವು ಇಟ್ಟಿರೋ ಗಣೇಶ, ಎರಡನೇ ವರ್ಷದ ಅದ್ದೂರಿ ಗಣೇಶವನ್ನು ತೋರಿಸ್ತಾ ಇದ್ದೀವಿ ನಿಮಗೆ. ನೋಡಿ ಫ್ರೆಂಡ್ಸ್, ಇದೇ ನಾವು ಇಟ್ಟಿರುವ ಪ್ಲೇಸ್. ಎಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ದಾರೆ ಅಣ್ಣವ್ರ ಪಾಪ. ನೋಡಿ ಫ್ರೆಂಡ್ಸ್, ಇದೇ ನಾವು ಇಟ್ಟಿರೋ ಗಣೇಶ ತೋರಿಸ್ತೀವಿ. ಇವರೇ ನಮ್ಮವರೆಲ್ಲ ಪಾಪ, ಎಲ್ಲರೂ ಹೆಲ್ಪ್ ಮಾಡೋರೆ. ಹಾಯ್ ಹೇಳ್ರಿ. ಹಾಯ್ ಅಣ್ಣ. ಎಲ್ಲರೂ ಪಾಪ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಮ್ಮ ಗಣೇಶ ಇದೆ ನೋಡಿ ಫ್ರೆಂಡ್ಸ್, ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ಒಳ್ಳೆ ಗಣೇಶನೇ ತಂದಿದ್ದಾರೆ ಫ್ರೆಂಡ್ಸ್ ಈಕಿತ. ನೋಡಿ ಹೆಂಗೆ ಹೆಂಗೆ ಮಾಡವ್ರೆ ಫ್ರೆಂಡ್ಸ್, ನೀವು ನೋಡ್ಬೋದು. ಇಲ್ಲಿ ಎಲ್ಲ ಕಡೆ ಡೆಕೋರೇಷನ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಗಣೇಶನ ತೋರಿಸ್ತಾ ಇದ್ದೀನಿ ನಿಮಗೆ, ನೀವು ನೋಡ್ಕೋಬೋದು ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ. ಗಣೇಶ ಅರೇಂಜ್ಮೆಂಟ್ಸ್ ಎಲ್ಲ ಎಲ್ಲ ಕಡೆಯಿಂದ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಪಾಪ. ನೋಡಿ ಫ್ರೆಂಡ್ಸ್, ಮೇಲೆಗಡೆ ಕೆಳಗಡೆ ಎಲ್ಲ ಚೆನ್ನಾಗಿ ಡೆಕೋರೇಷನ್ಸ್ ಮಾಡಿದ್ದಾರೆ ಪಾಪ ಅಣ್ಣವರು. ನೋಡಿ ಫ್ರೆಂಡ್ಸ್, ಗಣೇಶನ ನರಸಿಂಹ ಗಣೇಶ ತಂದವರು ಈಕಿತ. ನೋಡ್ತಾ ಇದ್ರಲ್ಲ, ನೀವು ನೋಡ್ಕೊಬೋದು, ಚೆನ್ನಾಗಿದೆ, ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನಮ್ಮ ಬಾಸು. ನೋಡಿ ಫ್ರೆಂಡ್ಸ್, ತೋರ್ಸಲ್ಲ, ಚೆನ್ನಾಗಿದೆ, ಓಕೆನಾ? ನೋಡಿ ಫ್ರೆಂಡ್ಸ್, ನೀವು ನೋಡ್ಕೊಳ್ಳಿ, ನರಸಿಂಹಸ್ವಾಮಿಯ ಗಣೇಶ ತಂದಿದ್ದಾರೆ ಈಕಿತ, ಚೆನ್ನಾಗಿದೆ ನೋಡೋಕೆ. ಇದು ಚೆನ್ನಾಗಿದೆ ಫ್ರೆಂಡ್ಸ್ ಎಲ್ಲ, ಓಕೆ. ನೋಡಿ ಫ್ರೆಂಡ್ಸ್, ಎಲ್ಲ ಡೆಕೋರೇಷನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್, ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಇದು ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಎಲ್ಲ ಕಡೆಯಿಂದ ನೋಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ, ಓಕೆನಾ ಫ್ರೆಂಡ್ಸ್? ನರಸಿಂಹಸ್ವಾಮಿಯ ಗಣೇಶ ತಂದಿದ್ದಾರೆ. Okay friends, bye bye, next ವೀಡಿಯೋದಲ್ಲಿ ಸಿಗ್ತೀನಿ.